ಕ್ಯಾಶ್ ಬಾಕ್ಸ್ ಇರುತ್ತೆ, ಬಾತ್ರೂಮಲ್ಲಿ ಸಿಂಕ್ ಇರುತ್ತೆ, ಮತ್ತು ನಿಮ್ಮ ವಾಷಿಂಗ್ ಮಿಷಿನ್ ಜೊತೆ ಫ್ರಿಜ್ಜು, ಓವನ್ನು, ಸ್ಟವ್ ಇರುತ್ತೆ, ಪಾತ್ರೆ ತೊಳೆಯೋ ಬೇಸಿನ್ ಇರುತ್ತೆ, ಚಪ್ಪಲಿ ಸ್ಟ್ಯಾಂಡ್ ಇರುತ್ತೆ. ಇದಕ್ಕೆಲ್ಲ ಆಯದಲ್ಲಿ ಜೋಡಿಸುವುದು ಲೆಕ್ಕಾಚಾರದಲ್ಲಿ ವಿಜ್ಞಾನನ ಅನುಸರಿಸಬೇಕು. ಯಾರೋ ಭಟ್ರು, ಅರ್ಚಕರು, ದೇವಸ್ಥಾನ ಪೂಜಾರರು ಆಯ ಹಾಕೊಟ್ರು ಅಪ್ಲಿಕೇಶನಲ್ಲಿ ಅಂತೇಳ್ಬಿಟ್ಟು ಆಯ ಮಾಡೋದು ತಪ್ಪು. ಆಯ ಮಾಡೋದೇ ಆದರೆ ಮನೆ ಕಟ್ಟಿದ ನಂತರ ಆಯನ ದಾಟಿದ್ದೀನಿ ಅಂತ ಹೇಳೋದು ಇನ್ನೊಂದು ಎರಡನೇ ತಪ್ಪು. ಹಾಗಾಗಿ ಚೌಕಾಕಾರ, ಆಯತಾಕಾರ ಬಳಸಬೇಕು ಹೊರತು ಆಯದಿಂದ ಇವಾಗಿರುವಂಥ ಆಧುನಿಕ ಜಗತ್ತಲ್ಲಿ ಕನ್ಸ್ಟ್ರಕ್ಷನ್ ಮಾಡೋದು ಆಗೋದೇ ಇಲ್ಲ. ಯಾರೇ ಆಗಿರಲಿ ನಾನು ಚಾಲೆಂಜ್ ಮಾಡ್ತೀನಿ, ಅದು ಆಯನ ಬಳಸಿ ಮನೆ ಕಟ್ತೀನಿ ಅಂತ ಹೇಳೋದು ಸುಳ್ಳು. ಆಯನ ಹೊರತುಪಡಿಸಿ ಸಹ ವಿಜ್ಞಾನದ ಮೊರೆ ಹೋಗಿ ಚೌಕಾಕಾರ, ಆಯತಕಾರ, ರೆಕ್ಟ್ಯಾಂಗಲ್, ಸ್ಕ್ವೇರ್ ಬಳಸಬೇಕು.
ಈಗ ಇಂಜಿನಿಯರ್ ಸ್ಕೆಚ್ ಹಾಕೊಡ್ತಾರೆ, ಅರ್ಚಕರು ಧ್ವಜಾಯ, ಸಿಮಾಯ, ಗಜಾಯ ನಕ್ಷತ್ರಕ್ಕೆ ತಕ್ಕಂತೆ ಒಂದು ಆಯ ಹಾಕೊಡ್ತಾರೆ. ಇದು ಎರಡಕ್ಕೂ ಏನು ವ್ಯತ್ಯಾಸ ಇದೆ? ಅಥವಾ ಅದನ್ನು ಮಾಡಲೇಬಾರ್ದು ಅಂತನಾ ನಿಮ್ಮ ವಾದ?
ಎಲ್ಲೂ ಒಬ್ರಿಗೊಬ್ರು ಸಿಂಕ್ ಇರಲ್ಲ, ಒಬ್ಬರ ವಿಚಾರ ಒಬ್ಬರು ಮಾತಾಡೋದಿಲ್ಲ. ಯಾಕಂದರೆ ಅವ್ರ ಜೊತೆ ಇವರು ಕೋರಮ್ ಇಲ್ಲ. ಕೋರಮ್ ಇರೋದಿಲ್ಲ ಅಂದರೆ ಪೂಜಾರಿಗೆ ಅರ್ಚಕರು ಬಂದು ಗಾರೆ ಕೆಲಸದ ಬಗ್ಗೆ ನಾಲೆಜ್ ಇಲ್ಲ ಅವ್ರಿಗೆ. ಅವರು ಪತ್ರಗಳ ನೋಡಿ, ಯಾವುದೋ ಒಂದು ಬುಕ್ ನೋಡಿ ಬರೀತಾರೆ. ಆರ್ಕಿಟೆಕ್ಟ್ಸ್ ಏನು ಹೇಳ್ತಾರೆ, ವಾಸ್ತು ಅಂದರೆ ಏನು ಮೇಡಮ್, ವಾಸ್ತು ಅಂದರೆ ಏನು ಸರ್, ಬೆಳಕು ಗಾಳಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಅಲ್ಲೇ ಕಟ್ ಮಾಡ್ತಾರೆ.